ಸರ್, Channapattana ನ ಬೊಮ್ಮೆನಾಡು ಅಂತಾರೆ, ಆದ್ರೆ ಎಲ್ಲಿ ನೋಡಿದ್ರು ಕಸನೇ. ಎರಡರಿಂದ Channapattana ಮುಗಿಯೋವರೆಗೂ ಕೂಡ ಕಸನೇ ಕಾಣುತ್ತೆ ಸರ್.
ಈಗ Channapattana ವನ್ನು ಬದಲಾವಣೆ ಮಾಡಬೇಕು. ಈಗ ಮುನ್ಸಿಪಾಲ್ಟಿ ಆಫೀಸ್ ನೋಡಿದಿರಿ, ತಾಲೂಕು ಆಫೀಸ್ ನೋಡಿದಿರಿ, ಆಸ್ಪತ್ರೆ ನೋಡಿದಿರಿ, ಸ್ಮಶಾನದ ವಿಚಾರ ಎಲ್ಲ ಕೇಳಿದಿರಿ. ಪಾಪ ಬಡವ್ರಿಗೆ ಸೈಟೇ ಹಂಚಿಲ್ಲ ಇಲ್ಲಿ. ಯಾಕಾಗಲಿಲ್ವೋ ನನಗೆ ಇನ್ನು ಅರ್ಥ ಆಗ್ತಾಯಿಲ್ಲ. ಏನು ಆ ಕಾಲಕ್ಕೆ ತಕ್ಕಂತೆ ಏನು ಬೇಕಾದ್ರೂ ಜಮೀನನ್ನ ಖರೀದಿ ಮಾಡಿ ಎಲ್ಲ ಬಡವ್ರಿಗೆ ಸೈಟ್ ಕೊಡಬೇಕಾಗಿತ್ತು, ಮನೆ ಕಟ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಮುಂದಕ್ಕೂ ಒಂದು ಕಾ ನೆಕ್ಸ್ಟ್ ಇದೆ, ಭಾಳ ಬೀಡಿ ಕಾರ್ಮಿಕರೆಲ್ಲ ಇದ್ದಾರೆ, ಅದು ಕೂಡ ಏನು ಪ್ರಯತ್ನ ನಡೆದಂಗೆ ಕಾಣಲಿಲ್ಲ. ಪಾಪ ಎಲ್ಲ ಹೆಣ್ಮಕ್ಳು ನೋಡಿ, ಗ್ರಾಮೀಣ ಪ್ರದೇಶ ಹೆಣ್ಮಕ್ಳಿಗೆ ಅಟ್ಲೀಸ್ಟು ಎಂಡಾರ್ಸ್ಮೆಂಟ್ ಈಸ್ಕೊಳ್ಳೋಷ್ಟು ತಾಳ್ಮೆ ಇತ್ತು. ಈಗ
ಪ್ರಭಾಕರ್ ಹುಳಿಯಾರ್ ಕೇವಲ ಹತ್ತು ಗುಂಟೆಯಲ್ಲಿ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಎಂಡಾರ್ಸ್ಮೆಂಟ್ ಈಸ್ಕೊಳ್ಳದೆ ನನಗೆ ಡೈರೆಕ್ಟ್ ಎಲ್ಲ ಅರ್ಜಿ ಕೊಟ್ಟಿದ್ದಾರೆ. ಅಂದರೆ ಅವರ ನೋವು, ಅವರ ದುಗ್ಗಣ ಎಷ್ಟಿದೆ ಅಂಥೇಳಿ ಇದರಿಂದ ಅರ್ಥ ಆಗ್ತದೆ. ಇದಕ್ಕೆ ನಾನು ಉತ್ತರ ಕೊಡಬೇಕಾದ್ದಿಲ್ಲ, ಮತದಾರರೇ, ಲೀಡರ್ಗಳೇ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಸೊ ನಾವು ಒಂದು ಅವಕಾಶ ನಮಗೆ ಇವ್ರಿಗೆ ಸೇವೆ ಮಾಡೋಕೆ ಒಂದು ಅವಕಾಶ. ನಾನು ಅಧಿಕಾರದಲ್ಲಿದ್ದೀನಿ, ಇದು ನನ್ನ ಕಾನ್ಸೆಪ್ಟ್. ಇದು ಏನು ನಾನು ಈ ಒಂದು ಈ ಪದ್ಧತಿ ಏನಿದೆಯಲ್ಲ, ಇದು ನನ್ನೊಂದು ವಿಶೇಷವಾದಂಥ ಒಂದು ಪದ್ಧತಿ. ಈ ಪದ್ಧತಿ ನನಗೆ ಯಾರೇನು ಹೇಳ್ಕೊಟ್ಟಿಲ್ಲ. ನನ್ನ ರಾಜಕಾರಣದ ಅನುಭವದ ಮೇಲೆ ಜನರ ಸಮಸ್ಯೆಯನ್ನು ಯಾವ ರೀತಿ ಗುರುತಿಸ್ಬೇಕು, ಯಾವ ರೀತಿ ಒಬ್ಬ ಪ್ರತಿನಿಧಿಯಾದವನು ಸಹಾಯ ಮಾಡಬೇಕು ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಈ ಒಂದು ಪದ್ಧತಿಯನ್ನು ಜನರಿಗೆ ಸೇವೆಯನ್ನು ಮಾಡಿ ಸರ್ಕಾರನೇ ಅವ್ರ ಮನೆ ಬಾಗಿಲಿಗೆ ಹೋಗಬೇಕು ಅಂತೇಳಿ ಪ್ರಯತ್ನ ಮಾಡಿದ್ದೀನಿ. ಹಿಂದೆ ಒಂದು ಸರ್ಕಾರ ಇತ್ತು, ನಾನು ಹೆಸರು ಹೇಳಕ್ಕೆ ಹೋಗಲ್ಲ. ಓಲ್ಡ್ ಹಿಂಗೆ ಅರ್ಜಿ ಇಸ್ಕೊಂಡು ಓಲ್ಡ್ ಏಜ್ ಪೆನ್ಷನ್ಗೆ ಐನೂರು ರೂಪಾಯಿ ಫಿಕ್ಸ್ ಮಾಡಿದ್ದು ಕನಕಪುರದಲ್ಲಿ. ಹಿಂದೆ ಕನಕಪುರದಲ್ಲಿ ಒಬ್ಬರು ಮುಖ್ಯಮಂತ್ರಿ ಆಗಿದ್ದಾಗ, ನಾನು ಯಾರು ಅಂತ ಹೇಳಕ್ಕೆ ಹೋಗಲ್ಲ. ಆಗ ನಾನು ಇದೇ ರೀತಿ ಪೆನ್ಷನ್ದು ಪ್ರತಿ ಮನೆ ಮನೆಗೂ ಕಳಿಸಿಸ್ಬಿಟ್ಟು ಮಾಡಿಸ್ದೆ. ಸುಮಾರು ಹದಿಮೂರು ಸಾವಿರ ಜನಕ್ಕೆ ಪೆನ್ಷನ್ನು ಒಂದು ರೂಪಾಯಿ ಒಬ್ಬರು ಕೊಡೋಕ್ಕಿಲ್ದಂಗೆ ನಾನೇ ಈ ರೀತಿ ಅದಾಲತ್ ಟೈಪ್ ಮಾಡಿ ಮಾಡಿದೆ. ಸೊ ಎಲ್ಲ ಸೈಟು ಅಷ್ಟೇ ಕನಕಪುರದಲ್ಲಿ ಪ್ರತಿ ವಾರ್ಡಲ್ಲೂ ಕೂತ್ಕೊಂಡು ನಾನೇ ಅರ್ಜಿ ತಗೊಂಡು ಅವ್ರ ಗಂಡ ಹೆಂಡ್ತಿನ ಇಬ್ಬರನ್ನೂ ಕರೆಸಿ ಸಭೆಯಲ್ಲಿ ನಿಲ್ಲಿಸಿ ಮೂರು ತಿಂಗಳು ಹಂಚಿದ್ದೀನಿ ಸೈಟ್ನ. ಮೂರು ತಿಂಗಳು, ಒಂದು ತಿಂಗಳಲ್ಲ, ಮೂರು ತಿಂಗಳು ಹಂಚಿದ್ದೀನಿ. ಸೊ ಎಲ್ಲೋ ನಮಗೆ ಸಮಸ್ಯೆ ಏನು ಬಗೆ ತೊಂದರೆ ಆಗಲಿಲ್ಲ.
ಇನ್ನು ಬೇಕಾದಷ್ಟು ಮಾಡೋದಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಅದಕ್ಕೆ ಈಗ ಈ ಒಂದು Channapattana ಬರಡು ನಾಡು ಆಗಬಾರ್ದು, ನನ್ನ ಅಧಿಕಾರ ಸರಿಯಾದ ರೀತಿಲಿ ಜನಕ್ಕೆ ಅನುಕೂಲ ಆಗಬೇಕು. ಆ ದೃಷ್ಟಿಯಿಂದ ಇವತ್ತು ನಾನು ಇಲ್ಲಿಗೆ ಬಂದು ಇವತ್ತು ಸಾಯಂಕಾಲ ಕೂಡ ನನಗೆ ಇನ್ನೊಂದು ಹದಿನೈದು ವಾರ್ಡ್ ಇದೆ, ಅಲ್ಲೆಲ್ಲ ಕೂಡ ಭೇಟಿ ಮಾಡ್ತೇನೆ, ಅವ್ರ ಪ ಸಮಸ್ಯೆ ಕೂಡ ಕೇಳ್ತೇನೆ. ಈಗ ನಾಳೆ ಆದಮೇಲೆ ಈ ಸೈಟ್ಗೆ ಜಮೀನನ್ನು ಹುಡ್ಕುವಂಥ ಕೆಲಸ ನಾನು ಮಾಡ್ತೀನಿ. ಈಗಾಗಲೇ ಅಧಿಕಾರಿಗಳಿಗೆ ಹೇಳಿದ್ದೀನಿ ನಾನು, ಆ ಮಾಡಿ ಸ್ಯಾಂಕ್ಷನ್ ಮಾಡಿದ್ದೆ, ಮಾಡಿಸಿ ಅವ್ರಿಗೆ ಸೈಟ್ ಹಂಚುವಂಥ ಕೆಲಸ. ಈಗ ಯಾವ ಸೈಟು ಸರ್ಕಾರಿ ಜಮೀನಿದೆ ಕೂಡಲೇ ಟೇಕ್ ಓವರ್ ಮಾಡಿ ಅಲ್ಲಿ ಸೈಟ್ ಹಂಚುವಂಥ ಕೆಲಸನೂ ಈಗ ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ತೀನಿ. ನಂಬರ್ ಟು, ಮನೆಗಳು ಕೂಡ ಸ್ಪೆಷಲಾಗಿ ಮನೆಗಳನ್ನ ತರುವಂಥ ಕೆಲಸ. ಎರಡನೇದು, ಈಗಾಗಲೇ ಸ್ಪೆಷಲ್ ಗ್ರಾಂಟ್ ಮುಖ್ಯಮಂತ್ರಿಗಳು ಕೊಡ್ತಾ ಇದ್ದಾರೆ, ಸಾಲ ಬೇಕಾದವರು ಕೂಡ ಪಟ್ಟಿ ಮಾಡ್ತಾಯಿದ್ದೀನಿ. ಎಲ್ಲ ಯೋ ನಿಗಮಗಳ ಹತ್ರ ಮಾತಾಡಿದ್ದೀನಿ, ಅಲ್ಲೂ ಕೂಡ ಅರ್ಜಿ ತೆಗೆದುಕೊಂಡು ಅವ್ರಿಗೆ ಸಪ್ರೇಟ್ ಈಗ ಯಾರು ಕೊಟ್ಟಿರ್ತಾರೆ ಅವ್ರಿಗೆಲ್ಲ ಫಾರಮ್ ಕೊಟ್ಟು ತಿರ್ಗಾ ನಾನು ಅವ್ರಿಗೆಲ್ಲ ಬಗೆಹರಿಸುವಂಥ ಕೆಲಸ. ಕೆಲವು ಸ್ಮಶಾನ ಕೇಳಿದ್ದಾರೆ, ಕೆಲವು ಕುಡಿಯೋ ನೀರಿನ ವಿಚಾರ ಕೇಳಿದ್ದಾರೆ, ಕೆಲವು ರಸ್ತೆ ಕೇಳಿದ್ದಾರೆ, ಇನ್ನು ಸಮುದಾಯ ಭವನ ಕೇಳಿದ್ದಾರೆ, ದೇವಸ್ಥಾನ ಕೇಳಿದ್ದಾರೆ. ಅದಕ್ಕೆಲ್ಲ ಸ್ಪೆಷಲ್ ಗ್ರಾಂಟ್ನ ವ್ಯವಸ್ಥೆ ಮಾಡಿ ನನ್ನ ಕೈಯಲ್ಲಿ ಎಷ್ಟೆಷ್ಟು ಆಗ್ತದೋ ಅಷ್ಟೆಷ್ಟು ಸಹಾಯ ಮಾಡಿ ಅವ್ರಿಗೊಂದು ಮುಕ್ತಿ ಕೊಡುವಂಥ ಕೆಲಸವನ್ನು ಮಾಡ್ತೀನಿ.